ಯದಿ ಮ್ಯಾಗ ಚಾದಿ ತುಡುಗಿಲಿ ಮಾಡ್ಯಾರ ಮದುವೆ, ಯದಿ ಮ್ಯಾಗ ಚಾದಿ ತುಡುಗಿಲಿ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಡತಿ ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಡತಿ ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಯಾದಿ ಮ್ಯಾಗ ಚಾದಿ ತುಡುಗಿಲಿ ಮಾಡ್ಯಾರ ಮದುವೆ, ಯಾದಿ ಮ್ಯಾಗ ಚಾದಿ ತುಡುಗಿಲಿ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಡತಿ ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಡತಿ ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಯವ್ವಾ, ಅಲ್ಲ ನಾ ಸ್ವಲ್ಪ ಹಾದಿಡ್ದು ಹೊಂಟ್ರ ಸಾಕ, ಯಾವ್ದೋ ಒಂದು ಕಣ್ಣ ಹೊಡಿತೈತಿ, ಯಾವ್ದೋ ಒಂದು ಸೊನ್ನಿನ ಮಾಡ್ತೈತಿ. ಅಲ್ಲ ಹಿಂಗ್ ಯಾಕೆ ಮಾಡ್ತಂತ ಮನ್ಯಾಗ ಕುಂತ ವಿಚಾರ ಮಾಡಿದೆ. ಅವ್ರು ನೋಡಿದ್ರು ನನಗೂ ಹಂಗಾಗಕತ್ತಿತ್ತು. ಕೇಳೈತಾ, ಇಂಥ ತಂಡ್ಯಾಗ ಅಚಕಚಕ ಕಬ್ಬಿನ ಪಡ್ದಾಗ ಒಬ್ಬಾಕಿದ್ರ ಯಾರ್ ತಾನೇ ಆಗಂಗಿಲ್ಲ ಅಂತೀನಿ. ಆದ್ರ ಏನ್ ಮಾಡೋದು, ಹಿಂಗ ಆಗ್ಬಾರ್ದಂದ್ರ ನಾನ್ ಮದ್ವೆ ಆಗ್ಬೇಕು. ಮದ್ವೆ ಆಗ್ಬೇಕನ್ನೋ ಗಂಡ ಗುಂಡು ಗುಂಡು ಎಷ್ಟ್ ಹುಡ್ಕ್ಯಾಡಿದ್ರು ಸಿಗುವಲ್ಲ. ಯಾ ಮೂಲ್ಯಾಗ ಕುಂತಾನ ನನ್ನ ಗಂಡ ಗುಂಡು ಗುಂಡ ಅಂತೀನಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನ ಹತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ.
ಹೌದೌದು.
ಗೆಳೆಯಲ್ಲಿದೆ ಈ ಜಾತಿ
ಎಲ್ಲೈತಿ?
ನಮ್ಗ ಇದಿಯಾಗಿ ನಿಂತೈತಿ.
ಹೌದು ಹೌದು ಹೌದು.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸಾರೆ ಮಾಡೇನೋ ಪ್ರೀತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸಾರೆ ಮಾಡೇನೋ ಪ್ರೀತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ.
ವರೆ ವಾ, ದೊಡ್ಡ ಊರಾಗ ಕಡದರೆ ಕಡಲಿ ತರತಕ ಬಿಡುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ.
ಹೌದಾ? ಆಹಾ, ಹೌದಾ? ಆ,
ಯಾರಂಜಿಕೆ ನನಗಿಲ್ಲ,
ಹೌದಾ?
ಮಾಡಾನಲ್ಲ, ಯಾರಂಜಿಕೆ ನನಗಿಲ್ಲ.
ಲವ್ ಆತು,
ಏನಾತು?
ಲಪಡಾತು,
ಮತ್ತೇನಾತು?
ಮೊನ್ನೆ ಯಾವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ಲವ್ ಆತ ಲಪಡಾತ, ಮೊನ್ನೆ ಯಾವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರಗೋದಾಟ ಮನದಲ್ಲಿ, ನಾವಾಡಿದ ಜಾಗ ಈ ಕಾಲಿ.
ಹೌದಾ? ಕೊಟ್ಟಿ ಕೊಟ್ಟಿ ಬಿಸಿಗೆಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತೇನೆ ಹೋ ಅಣ್ಣ.
ಹೌದಾ?
ಕೊಟ್ಟಿ ಕೊಟ್ಟಿ ಬಿಸಿಗೆಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತೇನೆ ಹೋ ಅಣ್ಣ. ಆಡಿದ ಆನೆ ಮಾತಾಡಿದ ಮ್ಯಾಗ ಬೇಕಾದ ನೀ ತಿನ್ನ. ಆಡಿದ ಆನೆ ಮಾತಾಡಿದ ಮ್ಯಾಗ ಬೇಕಾದ ನೀ ತಿನ್ನ.
ಹೌದು.
ನಮ್ಮೂರ ಜಾತ್ರೆಗೆ ಬರಗಿಡ್ಲಿ ನಿಮ್ಮ ಓಣನ ಹುಡುಗರ ಜೋಡಿ
ಹೌದಾ? ಅರೆ
ಹಿಂದಿಂದ ಬಿಡುತ್ತಿನ ನನಗಾಡಿ ಕರಿಮಿಗದಾಗ ಕಣ್ಣ ಹೊಡಿ ಎದ್ದುರಾನ ಮುದ್ದಿನ ಬುಲ್ಬುಲ್ಲ ತಿರುಗಾಡೋಣ ಬಾರ ಗುಗ್ಗಲ್ಲ.
ಹಿಂದಿನ ಬಿಡು.
ಕಿತ್ತೂರಾನ ಮುದ್ದಿನ ಬುಲ್ಬುಲ್ಲ
ಹೌದಾ?
ತಿರುಗಾಡೋಣ ಬಾರ ಗುಗ್ಗಲ್ಲ.
ಅರೆ ಅರೆ
ನಿಮ್ಮೂರ ಜಾತ್ರೆಗೆ ಬರಗೆಟ್ಟಿ ಓಣನ ಹುಡುಗ್ಯಾರ ಜೋಡಿ, ಹಿಂದಿಂದ ಬಿಡತನ ನನಗಾಡಿ ಕರ್ಮಿಗದಾಗ ಕಣ್ಣ ಹೊಡಿ ಎದ್ದುರಾನ ಮುದ್ದಿನ ಬುಲ್ಬುಲ್ಲ ತಿರುಗಾಡೋಣ ಬಾರ ಗುಗ್ಗಲ್ಲ.
ಆಹಾ,
ಕಿತ್ತೂರಾನ ಮುದ್ದಿನ ಬುಲ್ಬುಲ್ಲ ತಿರುಗಾಡೋಣ ಬಾರ ಗುಗ್ಗಲ್ಲ.
ಯಬಸ್ ಯಬಸ್. ಮಾತಾಡ್ ನನ್ ಬಂಗಾರ.
ನಮ್ಮೂರ ಜಾತ್ರೆಯಾಗ ಹುಡುಗಿ ಕಂಡಾಗ.
ನಮ್ಮೂರ ಜಾತ್ರ್ಯಾಗ ನೀ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನೀ ಹಿಂದಿಂದ ಬಂದಾಗ, ಹಿಂದ ಬಂದಾಗ ಮನದಾಗ ಹೆಂಗೆಂಗಾಗತೈತಿ, ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗಾಗತೈತಿ. ಜಾತ್ರೆಗೆ ಬಂದೈತು ನಮ್ಮ ಪೌಣ್ಯಾರ ಪರಿವಾರ, ಜಾತ್ರೆಗೆ ಬಂದೈತು ನಮ್ಮ ಪೌಣ್ಯಾರ ಪರಿವಾರ.
ಹೌದಾ?
ವೇದಿಕೆ ಮೈಯಾರ ಹಾಕ್ಯಾರ ನಗಲಲ್ಲಿ ಬರಗಾರ, ವಯ್ಯಾರ ಹಾಕ್ಯಾಳ ನಂಗ ದೌಣಿ ಬರಗಾಲ.
ನನ್ನ ಜೀವ ನಿಮ್ಮಂತಾರ ಹುಡುಗ್ಯಾರ ಕಂಡ್ಲಿ ಕೂಡ್ಲೆ ಸಟ್ಟ ಎದ್ದು ತಕ್ ತೈ ತಕ್ ತೈ ತಕ್ ತೈ.
ಯಾಕಪ್ಪ ಹೆಣ್ಣಿನ ಬರ್ದಾಗ ಹುಟ್ಟಿದವನ ಹಾದಿಡ್ದ ಹುಡುಗ್ಯಾರ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂತೀನಿ. ಯಾಕ ಏನ್ ಆಗ್ತೈತಿ ನನ್ ಜೀವ?
ನನ್ನ ಜೀವ ನಿನ್ನಂತ ಹುಡುಗ್ಯಾರ ಕಂಡ್ ಕೂಡ್ಲೆ ಸಟ್ಟ ಎದ್ದು ಒಂದ ಸಣ್ಣ ಚಕ್ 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 ಚಕ್.
ಏನದು ಎದ್ದ ನಿಂದ್ರದು?
ಮನಸ್ಸಿನ ಪ್ರೀತಿ ಹುರುಪ್ ಹೆಚ್ಚಾಗಿ ಒಂದ ಸೌಣ ಚಕ್ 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 ಚಕ್.
ಹೌದು ಕೌಸ್ಗ.
ಯಾಕ ಹಿಡದ್ ಯಾರು ಒದ್ದಿಲ್ಲ ನೀನ?
ಯಾಕೆ ಓದಿತಾರ?
ಬಾಯ್ ಕುರ್ಚಿ ಹಾಕ್ತೀನಿ ಕುಂಡ್ರ ಬಾ, ಕುರ್ಚಿ ಹಾಕ್ತೀನಿ ಬಾ ಕುಂಡ್ರ ಬಾಯ್.
ಒಯ್ಯಾಕ ಬಂದವ್ರನ
ಯಾರ್ಯಾರು ಬರ್ತಾರೋ ನಿಮ್ಮ ಮನೆಗೆ, ಎಂತೆಂತವ್ರು ಬರ್ತಾರಲ್ಲ.
ಬಡ್ಡಿ ಮಕ್ಳು.
ಬಟ್ ಹಿಡದ್ ಯಾರು ಒದ್ದಿಲ್ಲ ನಂದೆ.
ಯಾಕೆ ಓದಿತಾರ? ಓದಿಸ್ಕೊಳ್ಳಂತ ಕೆಲಸ ಇನ್ನೂ ಮಾಡಿಲ್ಲ. ಒದ್ಯಾಕ ಬಂದವ್ರನ್ನ ಓದಿಸ್ಕೊಂಡ್ ಬಿಡುವಂತ ಉದ್ಯೋಗ ಐತಿ ನಂದ.
ಹೌದ್.
ಏನ್ ಮಾಡ್ತಿ?
ಟ್ಯೂಷನ್ ಹೇಳು ಮಾಸ್ತರ್ ಅದಾನಿ. ಟಿ ಸಿ ಎಚ್ ಕಲಿತ್ರು ಯಾವ ನೌಕರಿನೂ ಸಿಗ್ಲಿಲ್ಲ. ಈ ಊರಾಗ ಟ್ಯೂಷನ್ ಹೇಳ್ಬೇಕಂತ ಬಂದಾನಿ. ಫಸ್ಟ್ ಸಿಕ್ಕಕ್ಕೆ ನೀನ ನೋಡ.
ನಿಂದೇನಾಯ್ತು ಉದ್ಯೋಗ?
ನಿಂದೇನ್ ಮಾಡ್ತೀಯ ಉದ್ಯೋಗ?
ನಂದೇನಾಯ್ತು ಉದ್ಯೋಗ ಅಂತೀನಿ. ಉದ್ಯೋಗ ಇದ್ದವನ ಮಾಡ್ಕೋಬೇಕಂತೇಳಿ ಓಣಿ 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 ಹೊಲ ಹೊಲ ತಿರುಗಾಡಕತ್ತೀನಿ. ಆದ್ರ ಯಾವ ಕಣ್ಣಿಗೆ ಬೀಳವಲ್ಲ. ಕಣ್ಣಿಗೆ ಬಿದ್ರು ಬರೀ ಒಲ್ಯ ಅಂತಾನ.
ನಿಂದ ನಿಂದ ಚಂದ ಕಾಣಕಿ ಚಂದ ಕಾಣೇ ಇಲ್ಲ ನೀವು.
ಎದಕ್ ಒಲ್ಲೆ ಅಂತಾನ? ನಾನು ಸಾಲಿ ಕಲೀಲಾರ್ಕ.
ನೀ ಸಾಲಿ ಕಲಿಲಾರ್ದ ಇಟ್ಟು ಫ್ಯಾಷನ್ ಮಾಡಿ, ಇನ್ನು ಸಾಲಿ ಕಲಿತೀರಿ ಎಷ್ಟು ಫ್ಯಾಷನ್ ಮಾಡ್ತಿದ್ಯ?
ಅಂದ್ರೆ ಏನು, ಸಾಲಿ ಕಲ್ತವ್ರಷ್ಟ ಪ್ಯಾಷನ್ ಮಾಡ್ಬೇಕು ಅನ್ನೋದು ಏನಾರ ಐತೇನ?
ಹೌದು ಕೌಸ್ಗ.
ಹೌದ್ ಮತ್ತ ನಿನ್ನ ನೋಡಿದ್ರ ಬಿ ಎ ಎಂ ಎ ಕಲ್ತಿರ್ಬೇಕಂತ ಮಾಡೀನಿ. ನೀ ನೋಡ್ರ ಜೀರೋ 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 ಅದಿಲ್ಲ.
ಹೌದ್.
ಅಯ್ಯೋ, ನಾನು ಕಲಿಬೇಕು ಅನ್ನೋದು ಬಹಳ ಆಸೆ ಐತ್ರಿ. ಮಾತು ಹೇಳು ಮಾತು ಕರೆ ಐತಿ.
ಎಲ್ಲ ಸುಳ್ಳ.
ಯಾಕಂದ್ರೆ ಕಲಿಬೇಕು ಅನ್ನೋ ಆಸೆ ಇತ್ತು, ಆದ್ರೆ ಏನ್ ಮಾಡೋದು, ಯಾವ ಮುಂದೆ ಬರ್ಲಿಲ್ಲ ಕಲ್ಸಾಕ. ದೇವ್ರ ಕೊಟ್ಟಂಗ ನೀವ ಕಲ್ಸಾಕ ಬಂದ್ರಿ. ನೀವು ಹೆಂಗ್ ಹೇಳ್ತಿರ್ಲ, ಎಲ್ಲಿಗ್ ಬಾ ಅಂತ್ರಿ ಅಲ್ಲಿಗ್ ಬಂದ್ ಕಲಿತೀನಿ. ನೀವು ಮಾತ್ರ ಕಲಿಸ್ಬೇಕು.
ನೀವು ಅದ್ರ ಚಿಂತನೆ ಮಾಡಬೇಡ್ರಿ. ಈ ಜಗತ್ತಿನಾಗ ಯಾರು ಕಲ್ಸಲ್ಲ ಅಷ್ಟ ನಾ ಕಲಿಸ್ತಾನ. ಕುಮಾರ್ ಸರ್ಗಾಗಿಲ್ಲ, ಈ ಹುಡುಗಿನ ನಾ ಕಲ್ಸವ.
ಅಂದ ಅಂದ್ರ ನಿಮ್ಮ ಹೆಸರು?
ನನ್ನ ಹೆಸರ ನರಹರಿ.
ಯಾರ್ದಾರ ನರಾಗ್ಯಾರ ಹರಿದಿದ್ದೇನ?
ಯಾಕ ಯಾರ್ದ?
ಮತ್ತೆ ಯಾರ್ದಾರ ತೊಗಲ್ಗಿಲ್ ಹರಿದಿದ್ದೇನ?
ಇಲ್ಲ.
ಯಾರ್ದಾರ ಹಂಗೆ ಹಿಂಗೆ ಹರಿದಿದ್ದೇನ?
ಏ ನಿಮ್ಮವನ ಯಾರ್ದೇನ ಅದನ್ನ ಇದನ್ನ ಹರಿಯಕ್ ಹೋಗ್ಲಿ. ನಮ್ಮವ್ವ ನಮ್ಮಪ್ಪ ಪ್ರೀತಿಯ ಹೆಸರಿಟ್ಟು ನರಹರಿ ಐತಿ.
ಅಯ್ಯಯ್ಯೋ ಪಾಪ, ಹೌದ್ ಬಿಡ್. ನೀವು ಒಬ್ಬದಿ ಎಟ್ಟು ಮಂದಿ ಇದ್ದಾರ ಹರಿಬೇಕು ನೀ ಯಾರ.
ಮತ್ತ
ಹೋಗ್ಲೇನ್ ರಾಜಾ, ನಂದು ಕೇಳಿದ್ಯಾ?
ಹಾ, ನೀ ಏನ್ ಮಾಡ್ತಿ ಉದ್ಯೋಗ?
ಉದ್ಯೋಗ ಅಲ್ಲ, ನನ್ನ ಹೆಸರು ಕೇಳಿ ಹೇಳ್ತೀನಿ.
ನಿನ್ನ ಹೆಸರೇನ?
ನನ್ನ ಹೆಸರು ಸುಂದ್ರಿ ಅಂತ.
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಸುಂದ್ರಿ. ಶುರು ಮಾಡ್ಲೇ ನಿನ್ನ?
ಅಯ್ಯೋ, ಯಾರು ಬೇಡ ಅಂತಾರ, ಶುರು ಮಾಡ್ರಿ.
ಎಲ್ಲ ಸುಳ್ಳ.
ಹಿಂಗ ಎತ್ತಕ್ ಹೋಗ್ಬೇಡ, ನಂದು ಸಟ್ಟ ಎದ್ ಬಂದ ಚೌಣ ಚೂ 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 ಮಾಡ್ತೈತಿ
ಚೂ ಚೂ ಮಾಡ್ತತ್ಯಾ?
ಇದ.
ಮತ್ತ ಹೇಳಕ್ ಶುರು ಮಾಡ್ರಲ್ಲ ನೀವು ಪಾಠನ.
ಸಿದಾ ನಿಂದ್ರ ಹಿಂಗ ಒಟ್ಟ ಹೇಳಕ್ ಎಬ್ಸ್ಬೇಡ ನನ್ನ ಮುಂದ.
ಹಾ ಆಯ್ತು.
ನಂದ ಸಟ್ನ ಎದ್ದ ಬಿಡ್ತೈತಿ.
ಯವ್ವ
ಮತ್ತ
ಹೆಂಗಂದ್ಯಾ? ಆಯ್ತ. ಹಾ
ತೆಲ್ಯಾನ ಮಳ್ಳ ಸಟ್ನ ಹೇಳ್ತೈತೇನಿ, ನೀ ಬ್ಯಾರೆ ತಿಳ್ಕೊಬೇಡ.
ಹಾ ಸರ್, ಸುರು ಮಾಡ ಅಕ್ಷರ ಹೇಳಾಕ ಸುರು ಮಾಡ.
ಶುರು ಮಾಡ್ಲ್ಯಾ? ಆ
ಹೆಂಗನ ಇದು?
ಹಿಂಗ ಅನ್ಬೇಕ, ನಾ ಎಲ್ಲಿ ಬಿಗಿ ಎತ್ತನ ಅಲ್ಲಿ ಬಿಗಿ ಹಿಡಿಬೇಕು, ಎಲ್ಲಿ ಸರ ಬಿಡ್ತಾನ ಅಲ್ಲಿ.
ಹಿಡಿತೇನೆ. ಸಮಾಧಾನ ಸಮಾಧಾನ. ಹಳ್ಳಿ ಮೇಷ್ಟ್ರಿ ಹಳ್ಳಿ ಮೇಷ್ಟ್ರಿ ಪಾಠ ಮಾಡಿ ಬನ್ನಿ. ಆ, ಆ. ಇ, ಈ. ಓ, ಓ. ಎ, ಎ, I, I, ಅಂ, ಆಹಾ. ಹೇಳು ಈಗ.
ಈ ತರಾಗ ಎರಡು ಮಾಡ ಎರಡ್ ನಮೂನಿ ಅದಾವ.
ಇರ್ಲಿ, ಅವ್ ಮುಂದದಾವ. ಈಗ ಹೇಳ ಹೆಂಗ ಅನ್ಬೇಕು?
ಆ
ಏನಿದು
ಇದು ಹೊಸ ನಮೂನಿ ಬಂದೈತಿ ಈಗ.
ಹಿಂಗ ಚೂರ್ದ ನಿನಗ? ಏಯ್ ಮೊದ್ಲ ಮೊದ್ಲ ಎರಡೆರಡು ತಿಂಗಳು ಮಾತು ಕಲ್ತಿರ್ತಾವ ಮನ್ಯಾಗ ಬೇಸ್ಕೊಂಡು ಸುಮ್ಮಿರು. ಆ ನನಗೆ ನಾಯಿಗತಿ ಚೀರಕ್ ಆಗಂಗಿಲ್ಲ ನನಗೆ.
ನಾಯಿಗೀತೆ ಹೋದ್ರ ನೋಡೋನು.
ಇದ ಇದ ಗನು ಮುಲ ಹೇಳ್ಯಾನ ಹಿಂಗ ಮಾಡತ್ತ.
ಹಿಂಗಂತ ಅಂದ್ರ ಯಾರ್ ಮಾಡಂದಂಗ ಮಾಡ, ಒಂದಿಂದ ನಡೆಯಂಗಿಲ್ಲನ?
ಆ ಏ ನನ್ನ ಗುರು ಜಾಂಜಿ ಜಾಂಜಿ ಸನ್ಸದಾನ.
ಜಾನಿ ಸೆನ್ಸ
ಹಾ
I am big fan of Mia Khalifa. ನೀ
ಅಂದ್ರ ಸನ್ನಿಲಿ ನಿಮ್ಮ ಅಕ್ಕನ?
ಆ
ಸನ್ನಿಲಿ ನಿಮ್ಮ ಅಕ್ಕ
ನಾನು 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 ಗುರು ಜಾನ್ಸನ್ ಸದಾನ್.
I am big fan of Mia Khalifa. ನೀ ಸೈಡ್ ಸಿಗಿಪ.
ಆತ, ಅಕ್ಕಿ ನಿಮ್ಮ ಅಕ್ಕ, ಅವ್ ನಿಮ್ಮ ಅಣ್ಣ ಸುದ್ದ ಆತ.
ಹಾ ನೀ
ಏ ಗಿಡ್ಡಿ.
ಏಯ್ ಈ ಇದೇನಿವ ಇದ್ರ ಚೀರ್ದ ಈ
ಈ ಆ
ರೀ ಮಾಸ್ತರ, ಇದ್ ಯಾಕೋ ಹೆಂಗೆಂಗೋ ಆಗಕತ್ತೈತ್ರಿ ಅಂತೀನಿ. ಹಿಂಗ ಆಗ್ಬೇಕಾದ್ರ ಇದು ಬಹಳ ಮೆತ್ತಗೈತಿ. ಬ್ಯಾರೆ ಯಾಕೆ ಸರ್ ಹೇಳ್ರಿ.
ಏನ ಇದ್ರಾಗ ಎರಡ್ ನಮೂನಿ ಅದಾವ.
ಯಾರ್ ನಮನಿದಾವ?
ಹಾ ಅವು ಬಾ ಚೀಚೀಸ್ ಅದಾವ.
ಅದು ಹೆಂಗದಾವ್ರಿ ಹೇಳ್ರಿ ಹೆಂಗಾದ್ರ.
ನೀ ಅಲ್ಲಿ ಅಲ್ಲಿ ಹೋದಂದ್ರ ನಂದ
ಆ ಸಮಾಧಾನ ಹೇಳ್ತೈತಿ ಗೊತ್ತಾಗೈತಿ.
ಹ್ಮ್
ಏಯ್ ವಾಯಲ್ಲ ಕೇಳ್ತಾನ.
ಅಟ್ ಅಟ್ ಲೇಬಲ್ದಾಗ.
ಆಯ್ತಾಯ್ತು ಗೊತ್ತಾಗೈತಿ. ಹಾ ಕರೇನ ನೋಡ ಅವ್ ನಿಮ್ಮ ಗುರುನ ಕರೆ ಅವ.
ಹಾ ಅವ ಪಕ್ಕ ಗುರು ನನಗ.
ಆ ಚಂದಂಗಿ ಹೇಳು, ಚಂದಂಗಿ ಹೇಳು.
ಇನ್ನೇನ್ ಹೇಳ್ತೀನಿ ಕೇಳಲ್ಲಿ.
ಆ ಹಾ
ಹಾ
ಹಾ ಹಾ ಹಿ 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 ಆತ ಮಾಸರ, ಇದ್ ಯಾಕೋ ಬಿಗಿ ಬರಾಕತ್ತೈತಿ ಬಾಳ. ಯಾಕಂದಿದ್ ಬಾಳ ಬಿರ್ಸಿ ಇದ್ದಂಗ ಕಾಣತೈತಿ. ಈ ನಮೂನೆ ಆಗಕತ್ತೈತಿ ಅಂದ್ರೆ ನನಗೂ ಹೆಂಗ್ ಹೆಂಗೋ ಆಕ್ಕೈತಿ.
ಏನ್ ಏನೊಂದ್ ಅಕ್ಷರ ಐತಿ, ಇನ್ ಎರಡ ಅಕ್ಷರ ಅದಾವ ಬಾಳ ಇಲ್ಲ.
ಆಯ್ತು.
Let's go. Okay, let's go.
ಆಯ್ತಾ ಮಾಸ್ತರ?
ಆತ.
ಇದು ನೋಡಿದ್ರೆ ಯಾಕೋ ನಮ್ಗೊಂದು ಮೋನಿ ಮೈಯಾಗ ಹೆಂಗೆಂಗೋ ಹೆಂಗೆಂಗೋ ಆಗಾಕತ್ತೈತ್ರಿ.
ಫಸ್ಟ್ ಕಲಿವತ್ನ್ಯಾಗ ತ್ರಾಸ ಆಗುದ.
ಹಾ.
ಒಂದ್ಸಲ ನಾಲ್ಕೈದು ಸಲ ಒಳಗ್ ಹೋಗಿ ಬರ್ತಕ ಮಾತ ಮಾತ.
ಏಯ್! ಏ ಕೌನ್ಸ್ನ್ಯಾಗಿಟ್ಟು ಬಡಿಬ್ಯಾಡ್ ನೀ.
ಇಲ್ಲ ಇಲ್ಲ ಇಲ್ಲ.
ನೀ ಎಟ್ಟಿಟ್ಟಿಲ್ಲ ಅದಕ್ಕೆ ಎರಡು ಪಟ್ಟಿಟ್ಟು ಬಡಿ ಮಗಳನ್ನ ಮತ್ತ.
ಕಾಣಕತ್ತೈತೆ ನಿಂದ ಕಾಣಕತ್ತೈತೆ, ಎಳೆಯ ಸೊಂಟ ನಿಂದ ಕಾಣಕತ್ತೈತೆ, ಕಾಣತೈತೆ ನಿಂದ ಕಾಣಕತ್ತೈತೆ, ಎಳೆಯ ಸೊಂಟ ಕಾಣಕತ್ತೈತೆ.
ಕಾಣ್ತೈತ್ಯಾ ಹುಡುಗ ಕಾಣಕತ್ತೈತ್ಯ,
ಏನ
ಕಾಣಕತ್ತೈತ್ಯ ಹುಡುಗ ಕಾಣಕತ್ತೈತ್ಯ,
ಏನದು?
ಕಿಟಕಿಯಾಗ ನಿನ್ನ ಮಾರಿ ಕಾಣಕತ್ತೈತೋ, ಕಾಣ್ತೈತೆ ಹುಡುಗ ಕಾಣ್ತೈತೋ, ಕಿಟಕಿಯಾಗ ನಿನ್ನ ಮಾರಿ ಕಾಣ್ತೈತೋ, ಕಾಣ್ತೈತೆ ಹುಡುಗ ಕಾಣ್ತೈತೋ, ಕಿಟಕಿಯಾಗ ನಿನ್ನ ಮಾರಿ ಕಾಣ್ತೈತೋ.
ಜೋತ್ ಬಿದ್ದಾವ ನಿನ್ನ ಜೋತ್ ಬಿದ್ದಾವ,
ಏನು
ಕಿವ್ಯಾನ ಜುಮಕಿ ಜೋತ್ ಬಿದ್ದಾವ, ಜೋತ್ ಬಿದ್ದಾವ ನಿನ್ನ ಜೋತ್ ಬಿದ್ದಾವ, ಕಿವ್ಯಾನ ಜುಮಕಿ ಜೋತ್ ಬಿದ್ದಾವ.
ಜೋತ್ ಬಿದ್ದಾವ ನಿನ್ನ ಜೋತ್ ಬಿದ್ದಾವ, ಕಿವಿಯಾನ ಜುಮಕಿ ಜೋತ್ ಬಿದ್ದಾವ, ಜೋತ್ ಬಿದ್ದಾವ ನಿನ್ನ ಜೋತ್ ಬಿದ್ದಾವ, ಕಿವಿಯಾನ ಜುಮಕಿ ಜೋತ್ ಬಿದ್ದಾವ.
ಘೋಟ್ ನಿಂತೈತ್ಯಾ ಹುಡುಗ, ಘೋಟ್ ನಿಂತೈತ್ಯ.
ಏನು?
ಗಾಬರಿ ಆಗ್ಬೇಡ, ಕಿಶಾಗ ನಿಪ್ಪ. ಗೋಟ್ ನಿಂತೈತ್ಯಾ ಹುಡುಗ, ಗೋಟ್ ನಿಂತೈತ್ಯೋ, ಕಿಶಾಗಿನ ಪೆನ್ನ ನಿಂದು ಗೋಟ್ ನಿಂತೈತ್ಯೋ, ಗೋಟ್ ನಿಂತೈತ್ಯಾ ಹುಡುಗ, ಗೋಟ್ ನಿಂತೈತ್ಯೋ, ಕಿಶಾಗಿನ ಪೆನ್ನ ನಿಂದು ಗೋಟ್ ನಿಂತೈತ್ಯೋ.
ಸೋರಾಕತ್ತೈತೆ ನಿಂದು ಎಲ್ಲ ಸೋರಾಕತ್ತೈತೆ,
ಏ ನಿಂಗೆ ಏಯ್!
ಏ ಸೋರ್ತೈತೆ ನಿಂದು ಎಲ್ಲ ಸೋರಾಕತ್ತೈತೆ.
ಏನು
ಮುಗಿನಾಗಿನ ಗೊಂಡಿ ನಿಂದು ಸೋರಾಕತ್ತೈತೆ, ಮುಗಿನಾಗಿನ ಗೊಂಡಿ ನಿಂದು ಸೋರಾಕತ್ತೈತೆ, ಸೋರ್ತೈತೆ ಹುಡುಗಿ ಸೋರ್ತೈತೆ, ಮುಗಿನಾಗಿನ ಗೊಂಡಿ ನಿಂದು ಸೋರ್ತೈತೆ, ಮುಗಿನಾಗಿನ ಗೊಂಡಿ ನಿಂದು ಸೋರ್ತೈತೆ.
ಮಾಸ್ತರ, ನೀನ್ ನೋಡಿದ್ರೆ ನನಗ ಒಂದ್ ನಮೂನಿ ಮೈಯಾಗ ಜುಮ್ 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 ಅನಸಕತ್ತೈತಿ.
ಜುಮ್ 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 ಅಂದ್ರ ಮಳಿಗೆ ಮ್ಯಾಲ ಹೋಗ್ ಕುಂದ್ರ ಒಂದ್ ಜಗ್ ಉಪ್ಪ, ಒಂದ್ ಜಗ್ ಖಾರ, ಒಂದ್ ಜಗ್ ಬೀರ್ ಅಲ್ಲ ಅಲ್ಲ ತಿಂದ ಜಿಡ್ಡೆಲ್ಲ ಗುಡ್ಡಿ ಸೇರ್ತೈತಿ ನಿಂದ.
ಅಲ್ಲ ಹಂಗಲ್ಲ ಮರ, ಉಪಕಾರ ತಿಂದ್ರ ನಂದು ಉರಿಯಂಗಿಲ್ಲ ಏನ?
ಏನ
ಬಾಯ್ ನೋ ಮರಯ್ಯ, ಯಾಕ ಗಾಬ್ರಿ? ಮಾಸ್ತರ, ನೀನ್ ಮಾತಾಡಕ ಶುರು ಮಾಡ, ಕಲ್ಸಕ್ ಶುರು ಮಾಡಿದೆ ಅಂದ್ರ ಒಂದ್ ಸವನ ನೀನು ಶುರು ಮಾಡಿದ್ರ ಕರೆಂಟ್ ಪಾಸ್ ಆದಂಗ ಆಕತ್ತೀವಿ ಮಾಸ್ತರ, ಪಾಸ್ ಆದಂಗ ಆಕತಿ.
ಶೆಟ್ರಿಗ್ ಬಾ, ಶೆಟ್ರಿಗ್ ಬಾ.
ನೀ ನನ್ನ ಕೈ ಬಿಟ್ಟಂದ್ರ ಹಾಳಾಗೆ ಹೋಗ್ತೀನಿ.
ನಾ ಯಾಕೆ ಹಾಳಾಗ್ ಹೋಗ್ಲು?
ಹಂಗೈತಿ ಅದ.
ನನ್ನ ಕೈ ನೀ ಬಿಟ್ಟೆ ಅಂದ್ರ
ನಾ ಒಟ್ಟ ಬಿಡಲ್ಲ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರತೀದೆ, ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ. ಪ್ರೀತಿ ಪ್ರೇಮದ ಬಲೆಗೆ ಬೀಳದಿ ನೀ ಹೊಂಟಿ ಹುಡುಗ, ನೀ ಹೊಂಟಿ ಹುಡುಗ.
ಎಂಟ ಸೂಲಿನ ಎಮಿಯಟ ನಿನ್ನಗ ವಯಸ್ಸಾಗವಲ್ಲ, ಹರಿಯದ ಹುಡುಗಿ ಹಂಗ ನಿನ್ನ ತುಂಬ ವಯಲಿಗಲ್ಲ. ಎಂಟು ಸೂಲಿನ ಎಮಿಯಟ ನಿನ್ನಗ ವಯಸ್ಸಾಗವಲ್ಲ, ಹರಿಯದ ಹುಡುಗಿ ಹಂಗ ನಿನ್ನ ತುಂಬ ನಿನಗಲ್ಲ. ಅಂಟಿ ಆದರೂ ಅಡ್ಡಿ ಇಲ್ಲ ಬಾಳ ಒಳ್ಳಾಟಿ, ಅಂಟಿ ಆದರೂ ಬಾಳ ಬಾಳ ಒಳ್ಳೆ.
ಆ
ಹರಿದ ಹುಡುಗನ ಕರ್ಕೊಂಡ ನೀನು ಪೈ ಪೈ ಮಾಡಾಕಿ. ಹರಿದ ಹುಡುಗನ ಕರ್ಕೊಂಡ ನೀನು ಪೈ ಪೈ ಮಾಡಾಕಿ. ಅಂಟಿ ಆದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆಕಿ ಲಕ್ಷ್ಮವ್ವ, ಬಾಳ ಒಳ್ಳೆಕಿ.
ಹೌದಾ
ಅಂಟಿ ಆದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆಕಿ ಲಕ್ಷ್ಮವ್ವ, ಬಾಳ ಒಳ್ಳೆಕಿ. ಹರಿದ ಹುಡುಗನ ಕರ್ಕೊಂಡ ಈಕಿ ಟಾಟಾ ಮಾಡಾಕಿ. ಹರಿದ ಹುಡುಗನ ಕರ್ಕೊಂಡ ಈಕಿ ಟಾಟಾ ಮಾಡಾಕಿ ಈಕಿ. Hi hi.
ಮಸ್ತರ, ನನ್ನ ಕೈ ಹಿಡಿದು ಯಾಕೆ ಶುರು ಮಾಡಬಾರ್ದು?
ಹೊಡಿ ಒಂಬತ್ ಮಾಸ್ತರ.
ಜಾಡ್ ಜಾಡ್ಸ ಕಟ್ಟಿ ಕಟ್ಟಿಯ.
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡ ಮಾತಾಡೋದೈತಿ.
ಹೌದ,
ಏ ಲಕ್ಷ್ಮವ್ವ ಎಲ್ಲಿ ಸಿಗತಿ?
ಇಲ್ಲೇ ಸಿಕ್ಕಿನಿ.
ಏ ಲಕ್ಕಿ ಎಲ್ಲಿ ಸಿಗತಿ?
ಏ ಹಲ್ಲೋಡಿ ನಿಂಗೆ.
ನಿನ್ನ ಜೊತೆ ಮಾತಾಡುವುದೈತಿ.
ಏ ಕೂದ್ಲ ಆರ್ಸವನ.
ನಿನ ಮಾರಿ ನೋಡಂಗ ಆಗತಿ, ನಿನ ಮಾರಿ ನೋಡಂಗ ಆಗತಿ. ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ. ಬಾಳ ದಿನದ ಮಾಡಿವ ಪ್ರೀತಿ ಇನ್ನ ಬಿಟ್ಟಿರಕಾಗವಲ್ಲ ಗೆಳತಿ. ಬಾಳ ದಿನದ ಮಾಡಿವ ಪ್ರೀತಿ ಇನ್ನ ಬಿಟ್ಟಿರಕಾಗವಲ್ಲ ಗೆಳತಿ. ನಿಜ ಹೇಳ ಬೇಡ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ. ನನ್ನ ಮರೆತ ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ? ನನ್ನ ಮರೆತ ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ಲಲಲಾಲಾಲಾಲಾಲಾ, ಲಾಲಲಾಲಾಲಾಲಾಲಾ, ಲಲಲಾಲಾಲಾಲಾಲಾ, ಲಾಲಲಾಲಾಲಾಲಾಲಾ.
ಮಾಸ್ತರ, ಇದೇನ್ ಪಕ್ಕ ಆಗ್ಲಿಲ್ಲ.
ಬಾ ಮಾಸ್ತರ್.
ತರತನ ಬಾರ ತರತನ ಕಾರ.
ಅಲ್ಲಿ ಹೇಳು, ಅಲ್ಲಿ ಹೇಳು, ಹಾಡ್ತೀನಿ ನಾನು.
ಕರಿತೀನಿ ಬಾರ, ತರತೀನಿ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈನ ಜೋರ.
ಹೌದು.
One two three four.
ಕರಿತೀನಿ ಬಾರ, ತರತೀನಿ ಕಾರ, ಸುದ್ದಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತೀನಿ ಬಾರ, ತರತೀನಿ ಕಾರ, ಸುದ್ದಿ ಮಾಡೋನು ಆಲ್ ಇಂಡಿಯಾ ಟೂರ. ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಫೈಲ ಜೋರ. ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಫೈಲ ಜೋರ.
ಸರ, ಇದ ಟೈಮ್ ಇಲ್ಲೇ ಬರ್ತೀರಿ, ಇಲ್ಲೇ ಕರ್ಸಕತ್ರ?
ಬರ್ತೇನ್ರಿ.
ಬರ್ಲಾ?
ಹಾ ರೀ, ಬಾಯ್ ಬಾಯ್.
ಟಾಟಾ.